ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಹಸ್ತಿನಾವತಿಯ ಸಿಂಹಾಸನದ ವಾರಸುದಾರನ ಜನನಕ್ಕೆ ವ್ಯಾಸ ಮಹರ್ಷಿಗಳನ್ನು ಕಾರಣಪುರುಷನನ್ನಾಗಿ ಮಾಡುವ ನಿರ್ಧಾರ ತೆಗೆದುಕೊಳ್ಳುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಫಲಾಫಲವನ್ನು ಭಗವಂತನಿಗೆ ಬಿಟ್ಟು ನಮ್ಮ ಕರ್ಮವನ್ನು ನಾವು ಮಾಡುತ್ತಿರಬೇಕು. ಸಾವಿರಾರು ವರ್ಷಗಳ ಹಿಂದೆಯೇ ಶ್ರೀಕೃಷ್ಣ ಇದನ್ನು ಜಗತ್ತಿಗೆ ಸಾರಿದ್ದಾನೆ. ಆದರೆ ನಮಗೆ ಇಂದಿಗೂ ಅದು ಸಾಧ್ಯವಾಗಲೇ ಇಲ್ಲ. ಫಲದ ಅಪೇಕ್ಷೆಯನ್ನಿಟ್ಟುಕೊಂಡೇ ಕರ್ಮಕ್ಕೆ ಕೈ ಹಾಕುತ್ತೇವೆ. ಆ ವ್ಯಾಸ ಮಹರ್ಷಿಗಳ ಜ್ಞಾನಸಾಗರ ಅದೆಷ್ಟು ವಿಶಾಲವಾಗಿತ್ತೋ! ಅವರ ಗ್ರಂಥದಿಂದ ಹೊರತುಪಡಿಸಿದ ಮಾನವನ ಜೀವನವೇ ಇಲ್ಲ. ಪರಾಶರ ಮುನಿಗಳು ತಮ್ಮ ಧಾತುವನ್ನು ಗರ್ಭದಲ್ಲಿ ಧರಿಸಲು ಸತ್ಯವತಿಗೆ ಬೇಡಿಕೆಯನ್ನಿಟ್ಟಾಗ ಯಾವ ಅಪೇಕ್ಷೆಯೂ ಇಲ್ಲದೆ ಸಮ್ಮತಿಸಿ ವ್ಯಾಸ ಮಹರ್ಷಿಗಳ ಜನನಕ್ಕೆ ಕಾರಣಳಾಗಿದ್ದಳು. ಆದರೆ ಶಂತನು ಮಹಾರಾಜನನ್ನು ವಿವಾಹವಾಗುವಾಗ ಅದೆಷ್ಟು ಯೋಚನೆಗಳು, ಯೋಜನೆಗಳು! ಹತ್ತಾರು ತಲೆಮಾರುಗಳ ಭದ್ರತೆಗಾಗಿ ಯೋಜನೆ ರೂಪಿಸಿದ್ದಳು ಸತ್ಯವತಿ. ಆಗಿದ್ದೇನು? ಆತನಿಂದ ಜನಿಸಿದ ಮಕ್ಕಳು ಉಳಿದ ತಲೆಮಾರುಗಳಿರಲಿ, ತಮ್ಮ ತಲೆಮಾರಿನಲ್ಲಿಯೇ ಸಿಂಹಾಸನವನ್ನೇರಲಾಗಿರಲಿಲ್ಲ. ಯಾವ ಅಪೇಕ್ಷೆಯೂ ಇಲ್ಲದೆ ಜನ್ಮ ಕೊಟ್ಟಿದ್ದ ವ್ಯಾಸರ ಸಂತತಿಯೇ ಹಸ್ತಿನಾಪುರದ ಸಿಂಹಾಸನವನ್ನು ಆಳುವಂತಾಗುತ್ತಿದೆ. ಇದಲ್ಲವೇ ಕರ್ಮಫಲ? ಸಂಕಷ್ಟದ ಸಮಯದಲ್ಲಿ ನನ್ನನ್ನು ನೆನೆದರೆ ಕ್ಷಣಾರ್ಧದಲ್ಲಿ ನಿಮ್ಮ ಮುಂದಿರುತ್ತೇನೆ ಎಂದು ಅಂದು ಸತ್ಯವತಿಗೆ ಮಾತು ಕೊಟ್ಟಿದ್ದ ಕೃಷ್ಣದ್ವೈಪಾಯನ ಇಂದು ಸತ್ಯವತಿ ನೆನೆದೊಡನೆ ವ್ಯಾಸ ಮಹರ್ಷಿಗಳಾಗಿ ಆಕೆಯ ಮುಂದೆ ನಿಂತಿದ್ದರು. ತ್ರಿಕಾಲಜ್ಞಾನಿಯಾದ ಅವರಿಗೆ ವಿಚಾರಗಳೆಲ್ಲವೂ ತಿಳಿದಿದ್ದರೂ ಸತ್ಯವತಿಯ ಮಾತುಗಳನ್ನು ಗಮನವಿಟ್ಟು ಆಲಿಸಿದ್ದರು. ಅಷ್ಟೇ ಸಮಾಧಾನದಿಂದ, ಮಾತೆ, ನಿಮ್ಮ ಇಚ್ಛೆಯನ್ನು ಪೂರೈಸಲು ನನ್ನ ಅಭ್ಯಂತರವೇನೂ ಇಲ್ಲ. ಆದರೆ ನೀವು ನಿಮ್ಮ ಸೊಸೆಯಂದಿರ ಬಗ್ಗೆ ಯೋಚಿಸಬೇಕಾಗಿದೆ. ಅರಮನೆಯಲ್ಲಿ ದಾಸಿಯರ ಆರೈಕೆಯಲ್ಲಿ ನಯ ನಾಜೂಕಿನಿಂದ ಬೆಳೆದ ರಾಜಕುಮಾರಿಯರು ಅವರು. ಕಾಡು ಮೇಡಿನಲ್ಲಿ ಅಲೆವ ಅಲೆಮಾರಿ ನಾನು. ನನ್ನ ಈ ಒರಟು ದೇಹ, ಅಳತೆ ಮೀರಿ ಬೆಳೆದ ಜಟಾಜೂಟ ಇವುಗಳನ್ನೆಲ್ಲ ನೋಡಿ ಸಹಿಸಿಕೊಳ್ಳುವ ಶಕ್ತಿ ಅವರಿಗಿದೆಯೇ ಎಂದಾಗ, ಅದರ ಹೊಣೆಯನ್ನು ನನಗೆ ಬಿಡು ಪುತ್ರ, ಅದನ್ನು ನಾನು ನಿಭಾಯಿಸುತ್ತೇನೆ. ದಯಮಾಡಿ ನಿನ್ನ ಈ ಮಾತೆಯನ್ನು ಈ ಸಂಕಷ್ಟದಿಂದ ಪಾರು ಮಾಡು. ನನ್ನ ಸೊಸೆಯಂದಿರನ್ನು ನಾನು ಒಪ್ಪಿಸುತ್ತೇನೆ ಎಂದಿದ್ದಳು ಸತ್ಯವತಿ. ಆದರೆ ಅದು ಹೇಳಿದಷ್ಟು ಸುಲಭವಲ್ಲ ಎಂಬುದು ಆಕೆಗೂ ತಿಳಿದಿತ್ತು. ಸೊಸೆಯಂದಿರು ಅಂತಃಪುರದಲ್ಲಿ ಅಂತರಾಳದ ನೋವಿನೊಂದಿಗೆ ತೊಳಲಾಡುತ್ತಿದ್ದಾಗಲೇ ಸತ್ಯವತಿ ಅಲ್ಲಿಗೆ ಪ್ರವೇಶಿಸಿದ್ದಳು. ರಾಜಮಾತೆಯಾದುದರಿಂದ ಅನುಮತಿಯ ಅಗತ್ಯವೇನೂ ಇರಲಿಲ್ಲವಷ್ಟೇ. ತನ್ನ ಪ್ರವೇಶವಾದೊಡನೆ ಸೊಸೆಯಂದಿರು ಎದ್ದು ನಿಂತ ಭಂಗಿಯಿಂದಲೇ ಅವರಿಗೆ ತನ್ನ ಮೇಲೆ ಗೌರವ ಕಡಿಮೆಯಾಗುತ್ತಿರುವುದನ್ನು ಗಮನಿಸಿದ್ದಳು ಸತ್ಯವತಿ. ಆದರೆ ಆಕೆ ಅದರ ಬಗ್ಗೆ ಅಷ್ಟಾಗಿ ತಲೆಕೆಡಿಸಿಕೊಳ್ಳಲಿಲ್ಲ. ಅವರನ್ನು ಸಮಾಧಾನಪಡಿಸುತ್ತಾ, ಅಂಬಿಕೆ, ಅಂಬಾಲಿಕೆ, ಆದುದು ಆಗಿ ಹೋಗಿದೆ. ಹೀಗೆ ಚಿಂತೆ ಮಾಡುತ್ತಾ ಕುಳಿತುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಮುಂದೆ ಆಗಬೇಕಾಗಿರುವ ಕಾರ್ಯಗಳ ಬಗ್ಗೆ ಆಲೋಚಿಸಬೇಕಾಗಿದೆ ಎಂದಾಗ, ಯಾವ ಕಾರ್ಯದ ಬಗ್ಗೆ ಆಲೋಚಿಸಬೇಕಾಗಿದೆ ರಾಜಮಾತೆ? ಈಗಾಗಲೇ ಆರ್ಯರ ಚಿತೆ ಉರಿದು ಭಸ್ಮವಾಗಿರಬಹುದು. ಸಹಗಮನದ ಅವಕಾಶವೂ ಇಲ್ಲದಂತಾಗಿದೆ ನಮಗೆ. ಕೋಪ ಹತಾಶೆಯನ್ನು ಅಡಗಿಸಿಟ್ಟುಕೊಳ್ಳುವ ಯತ್ನ ಮಾಡುತ್ತಲೇ ಹೇಳುತ್ತಿದ್ದಳು ಅಂಬಿಕಾ. ಹತಾಶಳಾಗಬೇಡ ಪುತ್ರಿ, ನಿಮ್ಮ ನೋವು ನನಗೆ ಅರ್ಥವಾಗುತ್ತದೆ. ಏಕೆಂದರೆ ನಾನೂ ಕೂಡ ಆ ನೋವನ್ನು ಅನುಭವಿಸಿದ್ದೇನೆ ಎಂದಿದ್ದಳಷ್ಟೆ. ಕ್ಷಮೆ ಇರಲಿ ರಾಜಮಾತೆ, ನೀವು ನೋವನ್ನು ಕಂಡಿರಬಹುದು. ಆದರೆ ನಮ್ಮಂತಹ ನೋವನ್ನು ನೀವು ಹಿಂದೆಂದೂ ಕಾಣಲಿಲ್ಲ, ಮುಂದೆಯೂ ಕಾಣಲಾರಿರಿ. ನೀವು ವಿವಾಹವಾಗಿ ಪತಿಯೊಂದಿಗೆ ಸಾಕಷ್ಟು ವರ್ಷಗಳ ಕಾಲ ಜೀವನ ನಡೆಸಿದ್ದೀರಿ. ಎರಡು ಮಕ್ಕಳ ತಾಯಿಯಾಗಿದ್ದೀರಿ. ಇದೀಗ ರಾಜಮಾತೆಯ ಪಟ್ಟವನ್ನೂ ಅಲಂಕರಿಸಿದ್ದೀರಿ. ನಮ್ಮನ್ನು ನೋಡಿ, ಕನ್ಯೆಯರಾಗಿದ್ದಾಗಲೇ ವಿಧವೆಯರಾಗಿದ್ದೇವೆ. ಪತಿಯ ಸಾಂಗತ್ಯವಿಲ್ಲ, ಸಂತಾನದ ಭಾಗ್ಯವಿಲ್ಲ, ಸ್ಥಾನಮಾನವಂತೂ ಮೊದಲೇ ಇಲ್ಲ. ಅರಮನೆಯಲ್ಲಿರುವ ಹತ್ತಾರು ದಾಸಿಯರ ಸಾಲಿಗೆ ಇನ್ನಿಬ್ಬರ ಸೇರ್ಪಡೆಯಾಗಿದೆ ಅಷ್ಟೆ. ಒಂದೇ ಒಂದು ವ್ಯತ್ಯಾಸವೆಂದರೆ ನಮಗೆ ಅಂತಃಪುರದ ವ್ಯವಸ್ಥೆ ಇದೆ. ಕತ್ತಿಯ ಅಲುಗಿನಷ್ಟೇ ಹರಿತವಾಗಿದ್ದ ಅಂಬಾಲಿಕೆಯ ಮಾತುಗಳು ಸತ್ಯವತಿಯನ್ನು ಕ್ಷಣಕಾಲ ಕನಲುವಂತೆ ಮಾಡಿದವಾದರೂ ಸಾವರಿಸಿಕೊಂಡಳು. ಮತ್ತೊಮ್ಮೆ ತನ್ನ ರಾಜಮಾತೆಯ ಕರ್ತವ್ಯ ಹಾಗೂ ಪತಿಗೆ ಕೊಟ್ಟ ಭಾಷೆಯನ್ನು ನೆನಪಿಸಿಕೊಂಡಳು. ಹೇಗಾದರೂ ಮಾಡಿ ಸಿಂಹಾಸನಕ್ಕೊಬ್ಬ ವಾರಸುದಾರನನ್ನು ಬರುವಂತೆ ಮಾಡಲೇಬೇಕು ಎಂಬ ನಿರ್ಧಾರವನ್ನು ಇನ್ನಷ್ಟು ಗಟ್ಟಿ ಮಾಡಿಕೊಂಡಳು. ಎರಡು ಮಕ್ಕಳ ತಾಯಿಯಾದ ಸುಖದ ಕುರಿತು ಹೇಳಿದೆ. ಆ ಇಬ್ಬರನ್ನೂ ಕಳೆದುಕೊಂಡ ಈ ನಿರ್ಭಾಗ್ಯ ತಾಯಿಯ ನೋವಿನ ಅರಿವಿದೆಯೇ ನಿಮಗೆ? ಬೇಡ, ನಿಮಗೆ ಎಂದಿಗೂ ಆ ನೋವಿನ ಅರಿವು ಬಾರದಿರಲಿ ಎಂದೇ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದಾಗ, ಮಕ್ಕಳ ಜನನವೇ ಸಾಧ್ಯವಾಗದೇ ಇರುವಾಗ ಮರಣದ ನೋವಿನ ಮಾತೇಕೆ ರಾಜಮಾತೆ? ಪ್ರಶ್ನಿಸಿದ್ದಳು ಅಂಬಿಕೆ. ಮಗುವಿನ ಜನನ ಸಾಧ್ಯವೇ ಇಲ್ಲ ಎಂಬ ನಿರ್ಧಾರಕ್ಕೆ ಬಂದು ಬಿಡಬೇಡಿ. ನಾನದಕ್ಕೆ ವ್ಯವಸ್ಥೆ ಮಾಡಿದ್ದೇನೆ. ನನ್ನ ಹಿರಿಯ ಪುತ್ರ ವ್ಯಾಸ ಮಹರ್ಷಿಯನ್ನು ನಿಯೋಗಕ್ಕಾಗಿ ಆಹ್ವಾನಿಸಿದ್ದೇನೆ. ಈ ದಿನ ರಾತ್ರಿಯೇ ನೀವದಕ್ಕೆ ಸಿದ್ಧರಾಗಬೇಕಾಗಿದೆ ಎಂದಾಗ ಸಹೋದರಿಯರಿಬ್ಬರು ಕಂಗಾಲಾಗಿ ಹೋಗಿದ್ದರು. ಆದರೂ ಸ್ವಲ್ಪ ಧೈರ್ಯ ತಂದುಕೊಂಡು, ಇದೆಂತಹ ಸರ್ವಾಧಿಕಾರ ರಾಜಮಾತೆ? ನಿಯೋಗಕ್ಕೆ ನಮ್ಮ ಅನುಮತಿಯ ಅಗತ್ಯವೂ ಇದೆ ಎಂದು ನಿಮಗೆ ಅನ್ನಿಸಲೇ ಇಲ್ಲವೇ? ಸ್ವಯಂವರದಲ್ಲಿ ಯುದ್ಧ ಮಾಡಿ ಕನ್ಯೆಯರನ್ನು ಜಯಿಸಲು ಒಬ್ಬರು, ಮಾಂಗಲ್ಯಧಾರಣೆಗೆ ಇನ್ನೊಬ್ಬರು, ನಿಯೋಗಕ್ಕಾಗಿ ಮತ್ತೊಬ್ಬರು. ಇನ್ನು ಯಾವ್ಯಾವ ಕಾರ್ಯಕ್ಕಾಗಿ ಎಷ್ಟೆಷ್ಟು ಪುತ್ರರನ್ನು ನೇಮಿಸಿರುವಿರಿ ರಾಜಮಾತೆ? ಸಹೋದರಿಯರಿಬ್ಬರೂ ಒಬ್ಬರಾದ ಮೇಲೊಬ್ಬರಂತೆ ಪ್ರಶ್ನಿಸತೊಡಗಿದ್ದರು. ಹೀಗೆಯೇ ಬಿಟ್ಟರೆ ಈ ಇಬ್ಬರೂ ಆ ಅಂಬಾಳಂತೆಯೇ ಪ್ರಶ್ನಿಸುತ್ತಾರೆ ಎಂಬುದನ್ನು ಅರಿತುಕೊಂಡ ಸತ್ಯವತಿ, ಹಸ್ತಿನಾಪುರದ ರಾಜಮಾತೆ ಹೇಳುತ್ತಿದ್ದೇನೆ, ರಾಜಪರಿವಾರದವರ ಯೋಚನೆ ಯೋಜನೆಗಳೇನಿದ್ದರೂ ರಾಜ್ಯದ ಆಡಳಿತ ಹಾಗೂ ಪ್ರಜೆಗಳ ಹಿತದ ಪರವಾಗಿಯೇ ಇರಬೇಕು. ಸಮಯ ಬಂದರೆ ಇದಕ್ಕಾಗಿ ನಮ್ಮ ವ್ಯಕ್ತಿಗತ ನಿಲುವುಗಳನ್ನು ಬದಲಾಯಿಸಿಕೊಳ್ಳಬೇಕಾಗುತ್ತದೆ. ನಾನಾದರೂ ಇನ್ನೆಷ್ಟು ವರ್ಷಗಳ ಕಾಲ ಇರಬಲ್ಲೆ? ನಿಮ್ಮ ಪುತ್ರರೇ ಮುಂದೆ ಈ ರಾಜ್ಯವನ್ನಾಳುತ್ತಾರೆ. ನೀವೇ ರಾಜಮಾತೆಯರಾಗುತ್ತೀರಿ. ರಾಜ್ಯಾಡಳಿತದ ಬಗ್ಗೆ ಇನ್ನೂ ಹೆಚ್ಚಿನ ತಿಳುವಳಿಕೆಯ ಅಗತ್ಯವಿದೆ ನಿಮಗೆ.
ಅದಕ್ಕೆ ತಕ್ಕ ವ್ಯವಸ್ಥೆ ಮಾಡುತ್ತೇನೆ. ಎಲ್ಲಕ್ಕಿಂತ ಮೊದಲು ಇಂದಿನ ರಾತ್ರಿಯ ನಿಯೋಗಕ್ಕೆ ಸಿದ್ಧರಾಗಿರಿ. ಮತ್ತೊಮ್ಮೆ ನೆನಪಿಸುತ್ತಿದ್ದೇನೆ, ಇದನ್ನು ಹಸ್ತಿನಾವತಿಯ ರಾಜಮಾತೆ ಹೇಳುತ್ತಿದ್ದಾರೆ ಎಂದವಳೇ ಸೀದಾ ತನ್ನ ಅಂತಃಪುರದತ್ತ ನಡೆದಳು ಸತ್ಯವತಿ. ಅಂತಃಪುರ ಪ್ರವೇಶಿಸುತ್ತಲೇ ಏಕಾಂತದ ಆಜ್ಞೆ ಹೊರಡಿಸಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಮನಸಾರೆ ಅತ್ತ ನಂತರ ಯೋಚಿಸತೊಡಗಿದಳು. ಎಲ್ಲಿಂದ ಎಲ್ಲಿಗೆ ಬಂದು ಬಿಟ್ಟಿತು ನನ್ನ ಜೀವನ? ಬೆಸ್ತರ ರಾಜನ ಮಗಳಾಗಿ ಅಲ್ಲಿನ ಯುವರಾಣಿಯಾಗಿ ಹಕ್ಕಿಯಂತೆ ಹಾರಾಡಿಕೊಂಡಿದ್ದೆ. ಪಟ್ಟದ ಆಸೆಗೆ ಮರುಳಾಗಿ ಮಹಾರಾಜನನ್ನು ವಿವಾಹವಾಗಿ ಪಂಜರದ ಗಿಳಿಯಾಗಿ ಬಿಟ್ಟೆ. ಇನ್ನು ಆ ಮಹಾರಾಜರೋ ಜೀವನವನ್ನು ಅನುಭವಿಸುವಷ್ಟು ಕಾಲ ಅನುಭವಿಸಿ ನಂತರ ಪಶ್ಚಾತ್ತಾಪದ ನೆಪವೊಡ್ಡಿ ಕರ್ತವ್ಯದಿಂದ ವಿಮುಖರಾಗಿ ಬಿಟ್ಟರು. ಜವಾಬ್ದಾರಿ ಎಲ್ಲವನ್ನೂ ನನ್ನ ಹೆಗಲಿಗೆ ಹೊರಿಸಿ ಹೊರಟು ಹೋಗೇ ಬಿಟ್ಟರು. ಅವರ ರಾಜ್ಯವನ್ನು ಉಳಿಸಲು ನಾನೀಗ ಹೆಣಗಬೇಕಾಗಿದೆ. ಅಂದಿನಿಂದ ಇಂದಿನವರೆಗೆ ಸಂಘರ್ಷವೇ ನನ್ನ ಬದುಕಾಗಿ ಬಿಟ್ಟಿದೆ. ಈ ನಿಟ್ಟಿನಲ್ಲಿ ಯೋಚಿಸಿದಾಗ ಸತ್ಯವತಿಯ ಬಗ್ಗೆ ಅಯ್ಯೋ ಅನ್ನಿಸದೇ ಇರುವುದಿಲ್ಲ. ಅಂದ ಮಾತ್ರಕ್ಕೆ ಅವಳಲ್ಲೂ ಲೋಪಗಳು ಇಲ್ಲದೇ ಇಲ್ಲ. ಈ ಎಲ್ಲ ಆಗುಹೋಗುಗಳ ಸಿಂಹಪಾಲು ದಾಶರಾಜನದೇ. ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಪಟ್ಟಕ್ಕೇರಲಿ ಎಂದು ಆಸೆ ಪಡುವುದು ಸಹಜವೇ. ಆದರೆ ಅದನ್ನು ದಕ್ಕಿಸಿಕೊಳ್ಳಲು ಹಿಡಿದ ಮಾರ್ಗ ತಪ್ಪಾಗಿತ್ತು ಅಷ್ಟೆ. ಇಷ್ಟೆಲ್ಲ ಮಾಡುವ ಬದಲಿಗೆ ಮಹಾರಾಣಿಯಾಗಿ ನಿನ್ನ ಕರ್ತವ್ಯವನ್ನು ಹೇಗೆ ನಿಭಾಯಿಸಬೇಕು, ಮಕ್ಕಳನ್ನು ತಮ್ಮ ಅಧಿಕಾರಕ್ಕೆ ತಾವೇ ಸಮರ್ಥರಾಗುವಂತೆ ಹೇಗೆ ಬೆಳೆಸಬೇಕು ಎಂಬುದನ್ನು ಹೇಳಿಕೊಟ್ಟಿದ್ದರೆ ಹೀಗಾಗುತ್ತಿರಲಿಲ್ಲವೇನೋ. ಏನೇ ಹೇಳಿ, ಮಕ್ಕಳಿಗಾಗಿ ಆಸ್ತಿ ಮಾಡುವುದಲ್ಲ, ಮಕ್ಕಳನ್ನೇ ಬೆಲೆ ಕಟ್ಟಲಾಗದ ಆಸ್ತಿಯನ್ನಾಗಿ ಮಾಡಬೇಕು ಅನ್ನುವ ಮಾತಂತೂ ಸತ್ಯ. ಅಂದಿಗೂ ಇಂದಿಗೂ ಎಂದೆಂದಿಗೂ. ಅಂಬಿಕೆ ಅಂಬಾಲಿಕೆಯರಿಗೆ ಪುತ್ರಜನನವಾಯಿತೆ? ಸತ್ಯವತಿಯ ಸಂಘರ್ಷ ಕಿಂಚಿತ್ತಾದರೂ ಕಡಿಮೆಯಾಯಿತೆ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.